ಸೊ ದಿನ ಹೋಗ್ತಾ ಹೋಗ್ತಾ ಒಂದೊಂದೇ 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 ಮುತ್ತುಗಳು ನಮ್ಮ ಒಂದು ಲಿಸ್ಟ್ಗೆ ಆ್ಯಡ್ ಆಗ್ತಾ ಇದೆ. ಸೊ ಇವತ್ತಿನ ಈ ಒಂದು ವಿಂಟೇಜ್ ಬೈಕ್ನ ಹಂಟಲ್ಲಿ ನಮಗೆ ಸಿಕ್ಕಿರೋದು ಜಾವಾದ Cult Classic ಆಗಿರುವಂಥ ಜೀರೋ ಫೈವ್ ಅನ್ನೋಂಥ ಒಂದು ಈ ಒಂದು ಮಾಡೆಲ್. ಈ ಒಂದು ಮಾಡೆಲ್ನ ಜಾಸ್ತಿ ಜನ ನೋಡಿರಲ್ಲ, ಯಾಕೆಂದರೆ ಹುಡುಕಿರಲ್ಲ, ಹುಡುಕಿದ್ರು ಕೂಡ ಆ ಬೈಕ್ ಸಿಕ್ಕಿರಲ್ಲ. ಸೊ ಇವತ್ತು ನಿಮಗೆ ನಾವು ತೋರಿಸ್ತಾ ಇದ್ದೀವಿ ಜಾವಾದ ಜೀರೋ ಫೈವ್ ಅನ್ನೋಂಥ ಒಂದು ಅಥವಾ ಜಾವಾದ ಟೈಪ್ ಫೈವ್ ಅನ್ನೋಂಥ ಈ ಒಂದು ಮೊಪೆಡು ಅಲ್ಲ, ಒಂದು ಬೈಕ್ನ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ನಂಗೆ ಆ್ಯಕ್ಚುಲಿ ಒಂದು ಬೈಕ್ ನೋಡ್ತಾ ಇದ್ದರೆ ಒಂಥರ ಲವ್ ಆಗೋ ಥರ ಇದೆ. ಯಾಕೆಂದರೆ ಆ ಒಂದು ಮಿನಿಮಲಿಸ್ಟಿಕ್ ಆಗಿರೋ ಡಿಸೈನ್ ಆಗಿರ್ಬೋದು, ಆ್ಯಂಡ್ ಇದ್ರ ಏನು ಅಂತ ಹೇಳೋದು ಒಂಥರ ಫ್ರೀ ಫ್ಲೋಯಿಂಗ್ ಅಂತ ಏನು ಹೇಳ್ತೀವಿ, ಸೊ ಆ ರೀತಿಯಾದಂಥ ಡಿಸೈನ್ ಹೊಂದಿರುವಂಥ ಬೈಕ್ ಇದು. ಸೊ ಇದ್ರ ಬಗ್ಗೆ ಹೇಳಬೇಕಾದ್ರೆ ಇದು ಹಳೆಯ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ ಮಾಡೆಲ್ನ jawa five ಅನ್ನೋಂಥ ಒಂದು ಮಾಡೆಲ್ ಇದು. ಸೊ ನಿಮಗೆ ಈ ಒಂದು ಬೈಕ್ನ ನಾನು ಆವಾಗಲೇ ಹೇಳ್ದಂಗೆ ತುಂಬ ನೋಡೋಕ್ಕೆ ಸಿಗಲ್ಲ. ಸೊ ಈಗ ಸದ್ಯಕ್ಕೆ ಇಂಡಿಯಾದಲ್ಲಿ ಒಂದು ಎರಡೋ ಮೂರೋ ಎಲ್ಲಾದರೂ ಇರ್ಬೋದು ಅಷ್ಟೇ. ಸೊ ಅದರಲ್ಲಿ ಒಂದು ಈ ಒಂದು ಅಪರೂಪದ ಸೆಲೆಬ್ರಿಟಿ ಅಂತಲೇ ಹೇಳ್ಬೋದು. ಇದರ ಒಂದು ಏಜ್ ಬಗ್ಗೆ ನೋಡಿದ್ರೆ ನಮ್ಮ ಒಂದು ಅಜ್ಜಂದು ಏಜ್ ಆಗಿರ್ಬೋದು. ಯಾಕಂದರೆ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ ಅಂದರೆ ಒಂದು ಐವತ್ತೇಳು ಐವತ್ತೆಂಟು ಆ ಒಂದು ವರ್ಷ ಆಗಿರುವಂಥ ಒಂದು ಅಷ್ಟೊಂದು ಹಳೆಯದಾದಂತಹ, ಆದರೂ ಕೂಡ ಸ್ಟಿಲ್ ವರ್ಕಿಂಗಲ್ಲಿರುವಂಥ ಒಂದು ಸೂಪರ್ ಆಗಿರುವಂಥ ಒಂದು ಮೋಟರ್ ಸೈಕಲ್ ಅಂತ ಹೇಳ್ಬೋದು. ಸೊ ಇದರ ಇನ್ನೊಂದು ವಿಷಯ ಏನು ಅಂದರೆ, ಇದನ್ನ ತುಂಬ ಜನ ಮೊಪೆಡ್ ಅಂತ ಹೇಳ್ತಾರೆ, ಬಟ್ ಇದು ಮೊಪೆಡ್ ಅಲ್ಲ. ಮೊಪೆಡ್ ಅಂದರೆ ಆ ಒಂದು ಆ ಪೆಡಲ್ ಟೈಪ್ ಏನಿದೆ, ಸೊ ಅದು ಮೊಪೆಡ್ ಅಂತ ಹೇಳ್ಬೋದು. ಆ್ಯಂಡ್ ಇದನ್ನು ಮೋಟರ್ ಸೈಕಲ್ ಅಂತಲೇ ಹೇಳಬೇಕು, ಸ್ಟೆಪ್ ಥ್ರೂ ಮೋಟರ್ ಸೈಕಲ್ ಅಂತ. ಯಾಕೆಂದರೆ ಇಲ್ಲಿ ಆ ಒಂದು ಆವಾಗಿನ ಕಾಲದಲ್ಲಿ ಲೇಡೀಸಿಗೆಲ್ಲ ಓಡಿಸೋಕ್ಕೆ ಈ ರೀತಿಯಾಗಿ ಈ ರೀತಿ ಕಾಲು ಹಾಕಿ ಕೂರೋಕ್ಕೆ ಆಗುವಂಥ ಒಂದು ಡಿಸೈನ್ ಇರುವಂಥ ಒಂದು ಮೋಟರ್ ಸೈಕಲ್. ಸೊ ಹಾಗಾಗಿ ಇದನ್ನು ಏನಂತ ಹೇಳ್ಬೋದು, ನಾನು ಆವಾಗಲೇ ಹೇಳ್ದಂಗೆ ಇದು ಸ್ಟೆಪ್ ಥ್ರೂ ಮೋಟರ್ ಸೈಕಲ್ ಇದು. ಸೊ ಈ ಒಂದು ಬೈಕ್ ಬಗ್ಗೆ ಮಾತಾಡಬೇಕಾದ್ರೆ ಇದು ಒಂದು ಫಿಫ್ಟಿ ಸಿ ಸಿ ಇರುವಂಥ ಒಂದು ಬೈಕು. ಆ್ಯಂಡ್ ಇದರ ಒಂದು ಪವರ್ ಫಿಗರ್ ಬಗ್ಗೆ ಮಾತಾಡಬೇಕಾದ್ರೆ ಜಾಸ್ತಿ ಪವರ್ ಎಲ್ಲ ಏನಿಲ್ಲ, point five B H P ಅಂತಲೇ ಹೇಳ್ಬೋದು, ಎಚ್ ಪಿ ಪಾಯಿಂಟ್ ಫೈವ್ ಅಂತಲೇ ಹೇಳ್ಬೋದು. ಅಂದರೆ ಒಂದು ಬಿ ಎಚ್ ಪಿಗಿಂತನೂ ಕಮ್ಮಿ, ಅರ್ಧ ಬಿ ಎಚ್ ಪಿ. ಅಂದರೆ ಬಿ ಎಚ್ ಪಿ ಅಂದರೆ ಹೇಳಿ ಅಶ್ವಶಕ್ತಿ ಅಂತ ಹೇಳ್ತೀವಿ, ಒಂದು ಕುದುರೆಯ ಶಕ್ತಿ. ಸೊ ಇದರಲ್ಲಿ ಅರ್ಧ ಕುದುರೆ ಶಕ್ತಿ ಅಂದರೆ ಒಂದು ಮರಿ ಕುದುರೆ ಶಕ್ತಿ ಅಂತಲೇ ಬೇಕಾದರೆ ನಾವು ಇದನ್ನು ಹೇಳ್ಬೋದು. ಸೊ ಇದು ಅದರ ಪವರ್. ಆ್ಯಂಡ್ ಈ ಒಂದು ಬೈಕ್ನ ಮಾಡೆಲ್ ಬಗ್ಗೆ ಬ ಮಾತಾಡಬೇಕಾದ್ರೆ ಜೆಕೋಸ್ಲೇವಿಯಾ ಏನಿದೆ, ಈ ಒಂದು ಜಾವಾದ ಮೇಯ್ನ್ ಇರುವಂಥ ಒಂದು ಊರೇನಿದೆ, ಆ ಒಂದು ದೇಶ ಏನಿದೆ, ಅಲ್ಲಿ ಇದನ್ನು ಪಯೋನೀರ್ ಅಂತ ಲಾಂಚ್ ಮಾಡಿದರು, ಪಯೋನೀರ್ ಅಂತ ಲಾಂಚ್ ಮಾಡಿದರು. ಆ್ಯಂಡ್ ಅಲ್ಲಿ ತುಂಬ ಫೇಮಸ್ ಆಗಿತ್ತು, ತುಂಬ ಜನ ಇದನ್ನ ತಗೊಂಡು ಓಡಿಸ್ತಾ ಇದ್ರು. ಸೊ ಇಂಡಿಯಾದಲ್ಲಿ ಇದನ್ನು ಜಾವಾ ಲಾಂಚ್ ಮಾಡಿದಾಗ ಜೆಟ್ ಅಂತ ಲಾಂಚ್ ಮಾಡ್ತಾರೆ, ಜೆಟ್ ಅಂತ ಹೆಸರಿಟ್ಕೊಂಡು ಲಾಂಚ್ ಮಾಡ್ತಾರೆ. ಇಂಡಿಯಾದಲ್ಲೂ ಕೂಡ ತುಂಬ ಪಾಪ್ಯುಲರ್ ಆಗುತ್ತೆ. ಆವಾಗಿನ ಕಾಲದಲ್ಲಿ ತುಂಬ ಜನ ಓಡಿಸ್ತಿದ್ದಂಥ ಒಂದು ಮೋಟರ್ ಸೈಕಲ್ ಇದು. ಆ್ಯಂಡ್ ಇನ್ನು ಇದ್ರ ಬಗ್ಗೆ ಮಾತಾಡಬೇಕಾದ್ರೆ ಆಮೇಲೆ ಇದು ಇದು ಮೇಯ್ನಾಗಿ ನಾನು ಆವಾಗ ಹೇಳ್ದಂಗೆ ಜೆಟ್ ಅನ್ನೋದು ಮೇಯ್ನ್ ಆಗಿರುತ್ತೆ ಮಾಡೆಲ್. ಸೊ ಅದಾದಮೇಲೆ ಇಂಡಿಯಾದಲ್ಲಿ ಇದೇ ರೀತಿಯಾದಂಥ ಬೇರೆ ಬೇರೆ ಮಾಡೆಲ್ನ ಅವರು ತರ್ತಾರೆ. Type twenty, type twenty one, ಇದು ಟೈಪ್ ಫೈವ್. ಸೊ ಈ ರೀತಿಯಾದಂತಹ ಒಂದು ಹೆಸರಲ್ಲಿ ತುಂಬ ಮಾಡೆಲ್ನ ಲಾಂಚ್ ಮಾಡ್ತಾರೆ. ಸೊ ಇದು ಹೇಳ್ದಂಗೆ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸಿಂದ ಒಂದು ಏಯ್ಟಿ ತನಕ ಈ ಬೈಕ್ಸ್ ಎಲ್ಲ ಇತ್ತು ಅಂತ ಹೇಳ್ತಾರೆ. ಸೊ ಮೊದಲಿಗೆ ಈ ಒಂದು ಟೈಪ್ ಫೈವ್ ಏನಿದೆ ಇದನ್ನು ಸಿ ಕೆ ಡಿ ಯೂನಿಟ್ ಆಗಿ ಇಂಡಿಯಾದಲ್ಲಿ ಮಾರ್ತಾಯಿದ್ರು. ಅಂದರೆ ಅಲ್ಲಿಂದ ಒಂದಷ್ಟು ಇದರ ಒಂದು ಪಾರ್ಟ್ಸ್ನೆಲ್ಲ ತಂದು ಇಂಡಿಯಾದಲ್ಲಿ ಅದನ್ನ ಅಸೆಂಬಲ್ ಮಾಡಿ ಆಮೇಲೆ ಮಾರ್ತಾಯಿದ್ರು. ಅದಾದಮೇಲೆ ಇಂಡಿಯಾದಲ್ಲಿ ಇದರ ಪ್ರೊಡಕ್ಷನ್ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಆ್ಯಂಡ್ ತುಂಬ ಕಮ್ಮಿ, ತುಂಬ ರಿಯರ್ ಆಗಿರುವಂಥ ಒಂದು ಮಾಡೆಲ್ ಇದು. ಸೊ ನಿಮ್ಗೆ ನಾನು ಆವಾಗ ಜೆಟ್ ಅಂತ ಏನು ಹೇಳಿದೆ, ಅದು ತುಂಬಾ ತುಂಬಾ ಮೀನ್ಸ್ ಎಲ್ಲಂದರೆ ಅಲ್ಲಿ ಅಂತಲ್ಲ, ಬಟ್ ಅದು ಸ್ವಲ್ಪ ಜಾಸ್ತಿ ಸಿಗುತ್ತೆ ಇದಕ್ಕೆ ಕಂಪೇರ್ ಮಾಡಿದ್ರೆ. ಬಟ್ ಇದು ಮಾತ್ರ ತುಂಬಾ ರೇರ್. ಈಗ ಸದ್ಯಕ್ಕೆ ನಾನು ಆವಾಗಲೇ ಹೇಳ್ದಂಗೆ ಎರಡೋ ಮೂರೋ ಎಲ್ಲ ನೋಡಿದ್ರೆ ನೋಡ್ಬೋದು ಅಷ್ಟೇ. ಆ್ಯಂಡ್ ಇದು ಮೈಸೂರಿಂದ ಇವ್ರು ತೊಗೊಂಡಿರೋದು, ರಿಸ್ಟೋರ್ ಮಾಡಿರೋದಲ್ಲ ಮೈಸೂರಲ್ಲಿ, ತಮಿಳ್ನಾಡಿನ ಒಂದು ಗಾಡಿ ಆಗಿತ್ತಿದ್ದು. ಇನ್ನು ಇದರಲ್ಲಿ ಕೂತು ಇದರ ಒಂದು ಸಿಟ್ಟಿಂಗ್ ಪೊಸಿಷನ್ ಬಗ್ಗೆ ಮಾತಾಡ್ತೀನಿ. ಸೊ ಇನ್ನು ಈ ಒಂದು ಬೈಕಲ್ಲಿ ಕೂತಾಗ ನಮಗೆ ಫೀಲ್ ಆಗುವಂಥದ್ದು ತುಂಬಾ ಸಣ್ಣದಾಗಿರುವಂಥ ಒಂದು ಮೋಟರ್ ಸೈಕಲ್ ಇದು. ಸೊ ಇದರ ಒಂದು ಮೇಯ್ನ್ ಹೈಲೈಟ್ ಏನು ಅಂದರೆ ಇದರ ಸೌಂಡ್ ಮಾತ್ರ ಸಿಕ್ಕಾಪಟ್ಟೆ ಇದೆ. ಸೊ ತುಂಬ ಸೌಂಡ್ ಇದೆ, ಬಟ್ ಹೋಗೋದು ಮಾತ್ರ ಸ್ಲೋ ಆಗಿ ಹೋಗುತ್ತೆ. ಸೊ ಹಾಗಾಗಿ ಬೇರೆ compare to other fifty C C ಯಾವಾಗ ಬರ್ತಿದ್ದಂಥ ಬೈಕ್ಗಳಲ್ಲಿ ಏನಿತ್ತು, ಸೂಪ್ ಮೋಟರ್ ಸೈಕಲ್ಸು ಸ್ಕೂಟರ್ಸಲ್ಲಿ ಏನಿತ್ತು, ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ಸ್ಪೀಡ್ ಸ್ವಲ್ಪ ಜಾಸ್ತಿನೇ ಇತ್ತು. ಬಟ್ ಇವಾಗ ನೋಡುವಾಗ ಏನಂದರೆ ಹೈವೇಲೆಲ್ಲ ಹೋಗ್ತಾ ಇದ್ದರೆ ಸೌಂಡ್ ಮಾತ್ರ ಬರ್ತಾ ಇರುತ್ತೆ ಆ್ಯಂಡ್ ನಿಧಾನ ಈ ರೀತಿ ಇದು ಬರ್ತಾ ಇರುತ್ತೆ. ಸೊ ಅದು ನೋಡೋಕೆ ಮಾತ್ರ ತುಂಬಾ ಮಜಾ ಇರುತ್ತೆ. ಆ್ಯಂಡ್ ಇದರ ಟ್ರ್ಯಾಕಿಂಗಲ್ಲೂ ಕೂಡ ಅದೇ ರೀತಿ ನಮಗೆ ಅನಿಸಿದ್ದು. ಆ್ಯಂಡ್ ಇನ್ನು ಇದರ ಬೇರೆ ವಿಷಯಗಳ ಬಗ್ಗೆ ಮಾತಾಡಬೇಕಾದ್ರೆ ಇದು ತ್ರೀ ಗೇರ್ ಇದೆ, ಅಂದರೆ ತ್ರೀ ಸ್ಪೀಡ್ ಗೇರ್ ಇದೆ ಇದರಲ್ಲಿ. ಒಂದು neutral plus one two three ಅಂತ. ಸೊ ಆ ರೀತಿ ಜಿ ಗೇರ್ ಎಲ್ಲ ಚೇಂಜ್ ಮಾಡ್ಕೊಂಡು ಓಡಿಸ್ತಾರೆ. ಆ್ಯಂಡ್ ಪವರ್ ಬಗ್ಗೆ ನಾನು ಆವಾಗಲೇ ಹೇಳಿದ್ದೀನಿ, zero point five B H P power ಇದೆ ಇದರಲ್ಲಿ. ಸೊ ನಂಗೆ ಟೋಟಲಿ ಹೇಳಬೇಕಂದ್ರೆ ತುಂಬ ರಿಯರ್ ಆಗಿ ನೋಡೋಕ್ಕೆ ಸಿಗುವಂಥ ಒಂದು ವೆಹಿಕಲ್ ಇದು. ಆ್ಯಂಡ್ ಇದನ್ನು ಯಾರೆಲ್ಲ ಇದನ್ನ ಇಟ್ಕೊಂಡಿದ್ದಾರೋ ಅವರಂತೂ ತುಂಬಾ ಪ್ರೀಷಿಯಸ್ ಆಗಿ ಇದನ್ನು ರೀಸ್ಟೋರ್ ಎಲ್ಲ ಮಾಡಿ ತುಂಬಾ ಇದ್ರಲ್ಲಿ ಖರ್ಚು ಬಂದ್ರೂ ಕೂಡ ತುಂಬ ಚೆನ್ನಾಗಿ ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇನ್ನು ಈ ಒಂದು ಬೈಕ್ನ ಸ್ಪೆಷಾಲಿಟಿ ಏನು ಅಂದರೆ, ನೀವು ಯೂಶ್ವಲಿ ನೋಡಿರ್ಬೋದು ಬೇರೆ ಬೈಕ್ಗಳಲ್ಲಿ ಬೇರೆ ಮೋಟರ್ ಸೈಕಲಲ್ಲಿ ಕಿಕ್ಕರ್ ಸ್ವಲ್ಪ ಹಿಂದಕ್ಕೆ ಇರುತ್ತೆ, ಈ ರೀತಿ ಹಿಂದಕ್ಕೆ ಹೊಡೆಯೋದಿರುತ್ತೆ. ಬಟ್ ಇದರಲ್ಲಿ ಏನಾದರೆ ನೀವು ಮುಂದಕ್ಕೆ ಇದನ್ನ ಹೊಡೆದು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸೊ ಇದು ಕೂಡ ಇದರ ಒಂದು ರಿಯರ್ ಆಗಿರುವಂಥ ವಿಷಯ ಅಂತ ಹೇಳ್ಬೋದು. ಬೇರೆದು ಕಂಪೇರ್ ಮಾಡಿದ್ರೆ ಇವಾಗಿನ ಕಾಲದಲ್ಲಿ ತುಂಬ ರಿಯರ್ ಆಗಿ ತುಂಬ ಒಂದು ಕುತೂಹಲದಿಂದ ನೋಡುವಂಥ ಒಂದು ಬೈಕ್ ಇದು, ಮೋಟರ್ ಸೈಕಲ್ ಇದು. ಯಾಕಂದರೆ ಇವಾಗ ಏನು ನಮ್ಮ ನ್ಯೂ ಟೂ ಕೆ ಕಿಡ್ ಅಂತೆಲ್ಲ ಏನು ಹೇಳ್ತೀವಿ, ಅವರೆಲ್ಲ ಈ ಒಂದು ಬೈಕ್ನ ಈ ಒಂದು ಸ್ಕೂಟರ್ ನೋಡೋಕ್ಕೆ ಚಾನ್ಸ್ ಇರಲ್ಲ. ನೂರಲ್ಲಿ ಒಂದು ಪಾಯಿಂಟ್ ಫೈವ್ ಜನ ಎಲ್ಲರೂ ನೋಡಿದ್ರೆ ನೋಡ್ಬೋದು ಅಷ್ಟೇ. ಆ್ಯಂಡ್ ನಾನು ಫೀಲ್ ಮಾಡೋದೇನೆಂದರೆ ನನಗೆ ಈ ಒಂದು ಬೈಕ್ನ ರಿವ್ಯೂ ಮಾಡೋಕ್ಕೆ ಸಿಕ್ಕಿರೋದು, ಈ ಒಂದು ಬೈಕ್ನ ನೋಡೋಕ್ಕೆ ಸಿಕ್ಕಿರೋದೇ ದೊಡ್ಡ ಅದೃಷ್ಟ ಅಂತಲೇ ಹೇಳ್ತೀನಿ. ಸೊ ಇದಿಷ್ಟು ನಮ್ಮಲ್ಲಿ ಬಂದಂತಹ ಈ ರಿಯರ್ ಪೀಸ್ ಬಗ್ಗೆ. ಸೊ ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮಲ್ಲಿ ಯಾರಾದರೂ ಈ ಒಂದು ಬೈಕ್ನ ನೋಡಿದರೆ ಖಂಡಿತ ಅದು ಕಮೆಂಟಲ್ಲಿ ತಿಳಿಸಿ, ಯಾಕೆಂದರೆ ತುಂಬ ಜನರಿಗೆ ಅದು ಒಂಥರ ಇನ್ಸ್ಪಿರೇಷನ್ ಆಗ್ಬೋದು, ಮೋಟಿವೇಶನ್ ಆಗ್ಬೋದು ಈ ರೀತಿಯಂಥ ಬೈಕ್ಗಳನ್ನ ಕಲೆಕ್ಟ್ ಮಾಡೋದಕ್ಕೆ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's me Abhishek Mohandas signing off. Stay safe and ride safe.